Eshwarappa ಅವ್ರ ಜೊತೆಗೆ ವರಿಷ್ಠರೇ ಟಚ್ಚಲ್ಲಿದ್ದಾರೆ. ಅವರು ಅವರನ್ನು ಮನವೊಲಿಸೋದಕ್ಕೆ ಯಶಸ್ವಿ ಆಗ್ತಾರೆ ಅಂತ ವಿಶ್ವಾಸ ಇದೆ.
ಭಾರತೀಯ ಜನತಾ ಪಕ್ಷದ ನಾಯಕ BJP ವರಿಷ್ಠರು Eshwarappa ನವರ ಮನವೊಲಿಸುವಲ್ಲಿ ಯಶಸ್ವಿಯಾಗ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಭರವಸೆಯನ್ನು ವ್ಯಕ್ತಪಡಿಸಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, BJP ವರಿಷ್ಠರು Eshwarappa ನವರ ಮನವೊಲಿಸುವಲ್ಲಿ ಯಶಸ್ವಿಯಾಗ್ತಾರೆ, ಇದರಲ್ಲಿ ಸಂದೇಹ ಬೇಡ. ಪಕ್ಷದ ಜೊತೆಗಿನ ಸಂಬಂಧಗಳು ಬಹಳ ಹಳೆಯವು. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ Eshwarappa ನವರ ಆಶಯ ಆಗಿದ್ದು, ಹೀಗಾಗಿ ಅವರ ಮನವೊಲಿಸುವಲ್ಲಿ ನಮ್ಮ ವರಿಷ್ಠರು ಯಶಸ್ವಿಯಾಗ್ತಾರೆ ಅನ್ನುವಂತಹ ವಿಶ್ವಾಸವಿದೆ ಅಂತ ಅಂದ್ರು. ಇನ್ನು ಕೊಪ್ಪಳ ಸಂಸದ ಸಂಗಣ್ಣ ಕರಡಿ, ಪ್ರತಾಪ್ ಸಿಂಹ, ಸದಾನಂದ ಗೌಡರು ಪಕ್ಷದ ಪರ ಇರ್ತಾರೆ. ಇವರೆಲ್ಲರೂ ಕೂಡ ಪಕ್ಷವನ್ನ ಕಟ್ಟಿದವರು. ಅವರಿಗೆ ನೋವಾಗಿರುವುದು ಸಹಜ. ಆದರೆ ಪಕ್ಷದ ಮೇಲಿರುವಂತಹ ಪ್ರೀತಿಯಿಂದಾಗಿ ಪಕ್ಷದ ಪರ ಕೆಲಸವನ್ನ ಮಾಡ್ತಾರೆ ಎನ್ನುವ ವಿಶ್ವಾಸವಿದೆ. Congress ಮಾಡಿದ್ದ ಮೇಕೆದಾಟು ಪಾದಯಾತ್ರೆ ಕೂಡ ರಾಜಕೀಯ ನಾಟಕದ ಒಂದು ಭಾಗ. ಪಾದಯಾತ್ರೆ ಬದಲು ಅಲಯನ್ಸ್ ಪಾರ್ಟ್ನರ್ ಡಿಎಂಕೆ ಜೊತೆಗೆ ಮಾತನಾಡಲು ಹೇಳಿದ್ದೆವು. ಎರಡೂ ರಾಜ್ಯಕ್ಕೆ ಅನುಕೂಲವಾಗುವ ಯೋಜನೆ ಇದೆ ಅಂತ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡಲು ಹೇಳಿದ್ವು. ಆದರೆ Congress ಪಕ್ಷ ಸಣ್ಣ ಪ್ರಯತ್ನವನ್ನ ಕೂಡ ಮಾಡಲಿಲ್ಲ. ಆಗ ಕೋರ್ಟ್ನಲ್ಲಿ ಪ್ರಕರಣ ಇದ್ರೂ ಕೂಡ ಕೋರ್ಟ್ನಲ್ಲಿ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಸಿದ್ದರಾಮಯ್ಯನವರ ನಾಟಕ ಈಗ ಬಹಿರಂಗವಾಗಿದೆ ಅಂತ ಅಂದ್ರು. ಇನ್ನು ಡಿಎಂಕೆ ತನ್ನ ಪ್ರಣಾಳಿಕೆಯಲ್ಲಿ ಕಾವೇರಿಯ ಯಾವುದೇ ಯೋಜನೆಗೆ ಅವಕಾಶವನ್ನ ಕೊಡಲ್ಲ ಅಂತ ಹೇಳ್ಕೊಂಡಿದ್ದು, ರಾಜ್ಯದ ಹಿತಾಸಕ್ತಿ ಕಾಪಾಡಬೇಕಾದ್ರೆ ಎನ್ಡಿ ಅಲಯನ್ಸ್ನಿಂದ Congress ಹೊರಗೆ ಬರಬೇಕು, ದ್ವಂದ್ವ ನಿಲುವು ಬಿಟ್ಟು ಸ್ಪಷ್ಟವಾದ ಅಭಿಪ್ರಾಯ Congress ನಿಂದ ಬರಬೇಕು ಅಂತ ಆಗ್ರಹಿಸಿದ್ರು. ಇನ್ನು ರಾಜ್ಯದಲ್ಲಿ ಇಷ್ಟೊಂದು ಸ್ಥಾನ ಪಡೆದಿರುವಂತಹ Congress ಅಧಿಕಾರದಲ್ಲಿದ್ದ ಪಾರ್ಟಿಗೆ ಲೋಕಸಭೆಗೆ ಅಭ್ಯರ್ಥಿಗಳು ಸಿಕ್ಕಿಲ್ಲ. ಮಂತ್ರಿಗಳು ನಿಲ್ಲಲು ಹಿಂದೇಟು ಹಾಕಿದ್ದಾರೆ. ಹೀಗಾಗಿ ಮಂತ್ರಿಗಳ ಮನೆಯವರನ್ನ ಚುನಾವಣೆಗೆ ನಿಲ್ಲಿಸುವ ದುಸ್ಥಿತಿ ಬಂದಿದೆ. ಈಗ ಹಾಕಿರುವಂತಹ ಅಭ್ಯರ್ಥಿಗಳಿಂದ ಏನೂ ಆಗಲ್ಲ ಅಂತ ಅಂದ್ರು. ಇದೇ ಸಮಯದಲ್ಲಿ ಪ್ರತಿಕ್ರಿಯೆ ಕೊಟ್ಟಂತಹ ಅವರು, ಜಗದೀಶ್ ಶೆಟ್ಟರ್ ಟಿಕೆಟ್ ನಾಳೆ ನಾಡಿದ್ದು ಫೈನಲ್ ಆಗಲಿದೆ ಅಂತ ಅಂದ್ರು.
Eshwarappa ಅವ್ರ ಜೊತೆಗೆ ವರಿಷ್ಠರೇ ಟಚ್ಚಲ್ಲಿದ್ದಾರೆ. ಖಂಡಿತ ಅವರು ಅವರನ್ನು ಮನವೊಲಿಸೋದಕ್ಕೆ ಯಶಸ್ವಿ ಆಗ್ತಾರೆ ಅಂತ ವಿಶ್ವಾಸ ಇದೆ. ಯಾಕಂದರೆ ಸಂಬಂಧಗಳು ಭಾಳ ಹಳೆಯ ಸಂಬಂಧ ಮತ್ತು ಅವರ ರಾಜಕಾರಣ ಈಗಲಾದರೂ ಕೂಡ ಅವರು BJPಯ ಮಾತುಗಳನ್ನೇ ಅವ್ರು ಆಡ್ತಾ ಇರೋದ್ರಿಂದ ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂತ ಅವ್ರದ್ದು ಹೆಬ್ಬಯಕೆ ಇದೆ. ಪ್ರತಿಯೊಂದು ಸೀಟು ಕೂಡ ಭಾಳ ಮಹತ್ವದಿದೆ. ಹೀಗಾಗಿ ಅವ್ರ ಮನವೊಲಿಕೆಯಲ್ಲಿ ನಮ್ಮ ಹೈಕಮಾಂಡ್ ಯಶಸ್ವಿ ಆಗ್ತಿದೆ ಅಂತ ವಿಶ್ವಾಸ.
ಕೇವಲ Eshwarappa ನವರಲ್ಲ ಸರ್, ಬಹಳ ಕ್ಷೇತ್ರದಲ್ಲಿ ಬಂಡಾಯ.
ಎಲ್ಲ ಕರಡಿ ಸಂಗಣ್ಣವ್ರಿಗೆ ಮಾತಾಡಿದ್ದೀನಿ, ಅವ್ರು ಪಕ್ಷಕ್ಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೆಚ್ಚು ಕಮ್ಮಿ ಈಗ ಪ್ರತಾಪ್ ಸಿಂಹ ಆಗಲೇ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ, ಸದಾನಂದ ಗೌಡರು ಕೂಡ ಇದ್ದಾರೆ. ಇವರೆಲ್ಲ ಪಕ್ಷ ಕಟ್ಟಿದವರು. ಹೀಗಾಗಿ ಸ್ವಲ್ಪ ನೋವು ಇರೋದು ಸಹಜ. ಆದರೆ ಅಲ್ಟಿಮೇಟ್ಲಿ ಪಕ್ಷದ ಮೇಲಿರುವಂಥ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಕೆಲಸವನ್ನು ಮಾಡ್ತಾರಂತ ವಿಶ್ವಾಸ ಇದೆ.
ಸರ್, Congress ನವರು ಮೇಕೆದಾಟು ಯೋಜನೆಗೆ
ಸರ್, ಪ್ರಚಾರಕ್ಕೆ ಹೋದಾಗ
ಸದಾನಂದ ಗೌಡ್ರು ನಿನ್ನೊಂದು ಮಾತು.
ಪಾದಯಾತ್ರೆ ಮಾಡಿತ್ತು. ಈಗ ಅಲಯನ್ಸ್ ಇಂಡಿಯಾ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಈಗ DMK ಅವರು ಅದನ್ನು ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಯೋಜನೆಯನ್ನು ರದ್ದು ಇದು ಮಾಡ್ತೀವಿ ಅಂತೇಳಿ.
ನೋಡಿ, ಅವತ್ತು ಅವರು ಮೇಕೆದಾಟು ಪಾದಯಾತ್ರೆ ಕೂಡ ಒಂದು ರಾಜಕೀಯ ನಾಟಕದ ಒಂದು ಭಾಗ. ಅವತ್ತೇ ನಾವು ಹೇಳಿದ್ವಿ, ಇಷ್ಟೆಲ್ಲ ನೀವು ಪಾದಯಾತ್ರೆ ಮಾಡೋ ಬದಲು ನಿಮ್ಮ ಅಲಯನ್ಸ್ ಪಾರ್ಟ್ನರ್, ಯಾಕಂದರೆ 2019ರಿಂದ ನಾವು ಅಲಯನ್ಸ್ ಪಾರ್ಟ್ನರ್ DMK, ಅವ್ರ ಜೊತೆಗೆ ಮಾತಾಡಿ ಎರಡು ರಾಜ್ಯಕ್ಕೆ ಅನುಕೂಲ ಆಗುವಂಥ ಯೋಜನೆ ಇದೆ, ಮನವರಿಕೆ ಮಾಡಿ ಅಂದರೆ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡಲಿಲ್ಲ. ಯಾಕಂದರೆ ಅವ್ರು ರಾಜಕೀಯ ಓಟ್ ಬೇಕಾಗಿತ್ತು. ಮೇಕೆದಾಟು ಮಾಡುವಂಥದ್ದು ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಈಗಲೂ ಕೂಡ ಅವ್ರು ಮೇಕೆದಾಟು ಮಾಡೋಕ್ಕೆ ಪ್ರಯತ್ನ ಇಲ್ಲ. ಅವತ್ತು ನಾವು ಹೇಳಿದ್ವಿ, ಮಿಸ್ಲೇನಿಯಸ್ ಅಪೀಲ್ ಕೋರ್ಟಲ್ಲಿದೆ ಅಂದರೆ ಸಿದ್ದರಾಮಯ್ಯ ಅವರು ಕೋರ್ಟಲ್ಲಿ ಇಲ್ಲ ಇಲ್ಲ, ಈ ಕೋರ್ಟಲ್ಲಿ ಇದೆ ಅಂತ ಗೊತ್ತಿದ್ದರು ಇಲ್ಲ ಇಲ್ಲ ಅಂತ ವಾದ ಮಾಡಿದರು. ಈಗ ಕೋರ್ಟಲ್ಲಿದೆ ಅಂತ ಹೇಳ್ತಾರೆ. ಆದ್ದರಿಂದ ಆ ಭಾಗದ ಜನರಿಗೆ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸವನ್ನು ಅವತ್ತು ಮಾಡಿದರು. ಇವತ್ತು ಅವರ ಒಂದು ನಾಟಕ ಬಹಿರಂಗ ಆಗಿದೆ. DMK ತನ್ನ ಪ್ರಣಾಳಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಯೋಜನೆ ಮೇಕೆದಾಟಲ್ಲ, ಯಾವುದೇ ಯೋಜನೆಗಳನ್ನು ಕಾವೇರಿ ಜಲಾನಯನ ಪ್ರದೇಶ ಕರ್ನಾಟಕದಲ್ಲಿ ಮಾಡೋಕ್ಕೆ ಬಿಡಲ್ಲ ಅಂತ Congress ನವರು ತಮ್ಮ ನಿಲುವು ಸ್ಪಷ್ಟಪಡಿಸಬೇಕು. ನಿಜವಾಗಲೂ ಕೂಡ ಕರ್ನಾಟಕ ಹಿತಾಸಕ್ತಿ ಕಾಪಾಡಬೇಕಾದ್ರೆ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರಬೇಕು. ನೀವು ಇಂಡಿಯಾ ಅಲಯನ್ಸಲ್ಲಿ ರಾಜಕಾರಣಕ್ಕೆ ಜೊತೆಗೆ ಇರ್ತೀರಿ, DMK ಸಹಾಯ ತೊಳ್ತೀರಿ, DMK ಜೊತೆಗೆ ಅಲ್ಲಿ ಇಲೆಕ್ಷನ್ ನಿಲ್ತೀರಿ, ಆದರೆ ಮೇಕೆದಾಟು ಮಾಡ್ತೀವಿ ಅನ್ನೋದದು ಈ ಡಬಲ್ ಸ್ಪೀಕ್ ಏನಿದೆ ಇದು ನಿಲ್ಲಬೇಕು. ಸ್ಪಷ್ಟವಾದಂಥ ಅಭಿಪ್ರಾಯ ಅವ್ರು ಕೊಡಬೇಕಾಗುತ್ತೆ.
ಸರ್, ಕಾಂಗ್ರೆಸ್ ಬಗ್ಗೆ ಭಾಳ ಸಾಫ್ಟ್ ಕಾರ್ನರ್ ಇದೆ. ನೀವು ಹೋದಲ್ಲೆಲ್ಲ Congress ಕಡೆ ಕೊಡಬೇಕಾಗಿತ್ತು ಹೈಕಮಾಂಡ್.
ಇಲ್ಲ, ಅಲ್ಲಿ ಏನು ಈಗ ಪ್ರಶ್ನವ್ರು ಕೇಳಿದಾಗ ಉತ್ತರ ಕೊಟ್ಟಿದ್ದೀನಿ. ಈಗ ನಾನು ಏನು ಮಾತಾಡಿದ್ದೀನಿ, ಅಲ್ಲಿ ಏನು ನಡೆದಿದೆ ಅನ್ನೋದನ್ನು ಹೇಳಿದ್ದೀನಿ ಅಷ್ಟೇ.
ಸರ್, Congress ಅಭ್ಯರ್ಥಿಗಳು ಅನೌನ್ಸ್ ಆಗಿದೆ, ಯುವಕರು ಮಹಿಳೆಯರಿಗೆ ಆದ್ಯತೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನು ಪರಿಣಾಮ ಬೀರುತ್ತಾ ಸರ್ ಕ್ಯಾಂಡಿಡೇಟ್ಗಳದ್ದು?
ಒಂದು Congress ನ ಭಾಳ ಹಳೆ ಪಾರ್ಟಿ, ಹಲವಾರು ವರ್ಷ ಕರ್ನಾಟಕದಲ್ಲಿ ಅಧಿಕಾರ ಮಾಡಿರುವಂಥ ಪಾರ್ಟಿ, 133 ಶಾಸಕರು ಹೊಂದಿ ಸರ್ಕಾರ ಮಾಡುತ್ತಿರುವಂಥ ಪಾರ್ಟಿಗೆ ಅವರ ಪಾರ್ಟಿಯ ಹಲವಾರು ಸೀನಿಯರ್ಸ್ ಆಗಲಿ ಅಥವಾ ಯುವಕರು ಪಾರ್ಟಿಯ ಲೀಡರ್ಸು ನಿಲ್ಲೋದಕ್ಕೆ ಸಿಕ್ಕಿಲ್ಲ, ಅವ್ರಿಗೆ ಅವಕಾಶವೂ ಇಲ್ಲ. ಎರಡನೇದಾಗಿ ಮಂತ್ರಿಗಳು ನಿಲ್ಲೋದಕ್ಕೆ ಹಿಂದೇಟು ಹಾಕಿದ್ದಾರೆ. ಹೀಗಾಗಿ ಮಂತ್ರಿಗಳ ಮನೆಯಲ್ಲೇ ಟಿಕೆಟ್ ಕೊಡುವಂಥ ಒಂದು ದುಸ್ಥಿತಿ ಬಂದಿದೆ. ಇದರಿಂದ ಏನು ಪರಿಣಾಮ ಆಗೋದಿಲ್ಲ.
Thank you sir.
ಈಗ ಜಗದೀಶ್ ಶೆಟ್ಟರ್ದು ಯಾವಾಗ ಫೈನಲ್ ಆಗ್ಬೋದು?
ನಾಳೆ ನಾಡ್ದಲ್ಲಿ ಆಗುತ್ತೆ.